ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು ನವ ಪದ್ಧತಿ ಅತಿಯಾಯಿತು ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಹಳದು ಗೋಳಾಯಿತು ಮಂಗಳ ಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯಿತು ಸುಮಂಗಲಿಯರಿಗದು ಬೇಡಾಯ್ತು ಅಂಗನೆಯರ ತುಟಿಕೆ ನೆವು ಬುರಿಗೆ ರಂಗು ರಂಗುಗಳ ಬಳಿದಾಯಿತು ಕುಪುಸ ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯಿತು ಸಿನಿಮಾ ತಾರೆಯರಿಗೆ ಸರಿ ಸಮನಾಯ್ತು ಜಾರಿದ ತೆರೆಗೆ ತೋರಿಸಿ ವೈಯಾರಿ ಅಧಿಕಾರದ ಗತ್ತು ಪಾಠ ಕೂಟ ಮೇಳದಲ್ಲಿ ಸಾಟಿ ಇಲ್ಲ ಗಂಡೆನ್ನುವಳು ಪೋಟಿಯ ತೋರುತ ನಿಂದಿಹಳು ಸೌಟ ನಿತ್ತು ಗಂಡನ ಕೈಯಲಿತ ಮೋಟಾರೇರುತ ತಿರುಗುವಳು ಯೋಗವು ಹೆಣ್ಣಿನ ಪಾಲಾಯಿತು ಇತ್ತ ಘನತೆ ಗಂಡಿಗೆ ಹೋಯಿತು ಇದ ಪೇಳಲು ನಾಚಿಕೆ ಗೇಡಾಯ್ತು ವಿದ್ಯೆಯ ಕಲಿತಿ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯ್ತು